ಮದುವೆ ದಿನವೇ ಯುವತಿ ಬಾಳಲ್ಲಿ ಇದೆಂತ ವಿಧಿಯಾಟ. ತಾಳಿ ಕಟ್ಟಿಸಿಕೊಂಡ ಮರುಕ್ಷಣವೇ ಗಂಡನೇ ಇಲ್ಲವಾದ. ಮುಹೂರ್ತ ಮುಗಿದ 20 ನಿಮಿಷದಲ್ಲೇ ಕಣ್ಣೆದುರೇ ಗಂಡನ ಸಾವು. ಮದುವೆ ದಿನವೇ ಯುವತಿಯ ಬಾಳಲ್ಲಿ ವಿಧಿಯಾಟ ವಿಚಿತ್ರವಾಗಿತ್ತು. ತಾಳಿ ಕಟ್ಟಿಸಿಕೊಂಡ ಮರುಕ್ಷಣವೇ ಗಂಡನೇ ಇಲ್ಲವಾದ. ಆಗಷ್ಟೇ ತಾಳಿ ಕಟ್ಟಿಸ್ಕೊಂಡಿದ್ಲು ಯುವತಿ, ಆದ್ರೆ ತಕ್ಷಣವೇ ಗಂಡ ಸಾವನ್ನಪ್ಪಿರೋದು. ಮುಹೂರ್ತ ಮುಗಿದು 20 ನಿಮಿಷಗಳ ಕಾಲದಲ್ಲೇ ಕಣ್ಣೆದುರೇ ಗಂಡ ಸಾವನ್ನಪ್ಪಿರೋದು. ಬಾಗಲಕೋಟೆಯ ಜಮಖಂಡಿಯಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ತಾಳಿ ಕಟ್ಟಿದ 20 ನಿಮಿಷದಲ್ಲೇ ವರನಿಗೆ ಎದೆನೋವು ಕಾಣಿಸ್ಕೊಂಡಿದೆ. ಏನು ಎತ್ತ ಅಂತ ಅನ್ನೋಷ್ಟರಲ್ಲೇ ವರನಿಗೆ ಹೃದಯಾಘಾತ ಸಂಭವಿಸಿರೋದು. ಮದುವೆ ಸಂಭ್ರಮದ ಮನೆಯಲ್ಲಿ ಸೂತಕದ ಛಾಯೆ ಈಗ. ತಾಳಿ ಕಟ್ಟಿದ ಬಳಿಕ ಹೃದಯಾಘಾತದಿಂದ ಪ್ರವೀಣ್ ಮೃತಪಟ್ಟಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬಾಗಲಕೋಟೆಯ ಮದುವೆ ಸಂಭ್ರಮದ ಮನೆಯಲ್ಲಿ ಈಗ ಸೂತಕದ ಛಾಯೆ. ತಾಳಿ ಕಟ್ಟಿದ ಕೆಲವೇ ಕ್ಷಣಗಳಲ್ಲಿ ಎದೆನೋವು ಕಾಣಿಸಿಕೊಂಡು ಹೃದಯಾಘಾತದಿಂದ ಪ್ರವೀಣ್ ಸಾವನ್ನಪ್ಪಿದ್ದಾರೆ. ಯುವತಿಯ ಬಾಳಲ್ಲಿ ವಿಧಿಯಾಟ ಯಾವ ರೀತಿಯಾಗಿದೆ ನೋಡಿ. ಮದುವೆ ದಿನವೇ, ಮದುವೆ ಆದ ತಕ್ಷಣನೇ ಆತ ಸಾವನ್ನಪ್ಪಿರೋದು. ಬಾಗಲಕೋಟೆಯಲ್ಲಿ ಆಗಿರುವಂತಹ ಘಟನೆ ಇದು. ಮದುವೆ ಮನೆಯಲ್ಲಿ ಈಗ ಸೂತಕದ ಛಾಯೆ. ತಾಳಿ ಕಟ್ಟುವ ಸಂದರ್ಭದಲ್ಲಿ ಎದೆನೋವು ಶುರುವಾಗಿದೆ. ತಾಳಿ ಕಟ್ಟಿದ ಕೆಲವೇ ಕ್ಷಣಗಳಲ್ಲಿ ಪ್ರವೀಣ್ ಮೃತಪಟ್ಟಿರೋದು. ಬಾಗಲಕೋಟೆ ಜಿಲ್ಲೆ jamkhandi ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಎಲ್ಲರೂ ಕೂಡ ಮದುವೆ ಸಂಭ್ರಮದಲ್ಲಿದ್ರು, ಆದ್ರೆ ಏಕಾಏಕಿಯಾಗಿ ಮದುಮಗ ಕುಸಿದು ಬಿದ್ದಿದ್ದಾನೆ. ತಾಳಿ ಕಟ್ಟಿದ ಕ್ಷಣನೇ ಆಕೆಯ ಬಾಳಲ್ಲಿ ನೋಡಿ ಯಾವ ರೀತಿಯಾಗಿ ವಿಧಿಯಾಟ ಅಂತ. ತಾಳಿ ಕಟ್ಟಿದ ಮರುಕ್ಷಣವೇ ಗಂಡ ತನ್ನ ಕಣ್ಣೆದುರುಗಡನೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾನೆ. ಯುವತಿ ಈಗ ಮದುವೆ ಆದ ದಿನವೇ ವಿಧವೆ ಆಗಿದ್ದಾಳೆ. jamkhandi ನಗರದ ನಂದಿಕೇಶ್ವರ ಕಲ್ಯಾಣ ಮಂಟಪದಲ್ಲಿ ಮದುವೆ ನಡೀತಾ ಇತ್ತು. ಇದ್ದಕ್ಕಿದ್ದಂತೆ ಮದುಮಗನಿಗೆ ಎದೆನೋವು ಕಾಣಿಸ್ಕೊಂಡ್ಬಿಟ್ಟಿದೆ. ಏಕಾಏಕಿಯಾಗಿ ಪ್ರವೀಣನಿಗೆ ಎದೆನೋವು ಕಾಣಿಸ್ಕೊಳ್ತಾ ಇದ್ದಂತೆ, ಅಂದ್ರೆ ತಾಳಿ ಕಟ್ಟಿದ ತಕ್ಷಣನೇ ಹೃದಯಾಘಾತ ಆಗಿರೋದು. ಮಾತನಾಡ್ತಾ ಇರ್ಲಿಲ್ವಂತೆ ಪ್ರವೀಣ್ ಅವರು. ತಕ್ಷಣ ಕುಸಿದ್ ಬಿದ್ದ ತಕ್ಷಣ ಖಾಸಗಿ ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ದಾರೆ, ಪರೀಕ್ಷೆಯನ್ನು ಮಾಡಿಸಿದ್ದಾರೆ. ಆದ್ರೆ ಮೃತಪಟ್ಟಿರೋದನ್ನ ವೈದ್ಯರು ದೃಢಪಡಿಸಿರೋದು. ಪೋಷಕರ ಆಕ್ರಂದನ ಈಗ ಮುಗಿಲು ಮುಟ್ಟಿದೆ. ಮದುವೆ ಸಂಭ್ರಮದ ವಾತಾವರಣ ಇರಬೇಕಾಗಿದ್ದಂಥ ಕಲ್ಯಾಣ ಮಂಟಪದಲ್ಲಿ ಈಗ ಸೂತಕದ ವಾತಾವರಣ ನಿರ್ಮಾಣ ಆಗಿದೆ.
ನಿನ್ನೆ ದಿನ ಜೌಕಾರಿ ಐತ್ರಿ. ಇವತ್ತು ಬೆಳಿಗ್ಗೆ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಗದ ಶ್ರೀಶೈಲ ಮಲ್ಲಪ್ಪ ಕುರ್ನಿಯವರ ಮಗನಾದ ಪ್ರವೀಣ್ ಮೊನ್ನೆಯ ಪುತ್ರ, ಅವನ ಲಗ್ನದಾಗ ಇಲ್ಲಿ ಜಗಲಿ ಮ್ಯಾಗಿನ ಅಕ್ಕಿ ಕಾಳು ಒಕ್ಕೊಂಡ್ ತಿಂದ ಇದಕ್ಕೆ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಕ್ಕಿ ಕಾಳು ಒಗದಿವು. ಒಗದ್ರ ಕೂಡಲೇ ನನಗೆ ತಿರುಗಿ ಬಂದಂಗೆ ಆಗ್ಲತ್ತೈತಿ, ನೀರು ಕೊಡ್ರಿ ತಂದ ನೀರು ತಂದು ನೀರು ಕುಡ್ಸೋದ್ರೊಳಗೆ ಒಟ್ಟಾಗ ಇದನ್ನ ಆಗ್ಬಿಟ್ಟು ಏನು ಮಾತಾಡವಲ್ಲದ, ಏನೂ ಇಲ್ಲ. ಎಲ್ಲಿದಿಂದ ಮಂದಿ ಬಂದಿತ್ತು, ಎಲ್ಲಿದಿಂದ ಅವರು ಇದನ್ನ ಮಾಡಿದ್ರು, ಭಾಳ ಇದನ್ನ ಮಾಡಿದ್ರು. ಭಾಳ ನಮಗೆ ಏನು ಮಾತಾಡಕ್ಕೆ ಸೊಗಸು ಆಗವಲ್ದಾಗೈತಿ. ಅವ್ರ ಮನ್ಯಾನ ಅವ್ರ ಕಷ್ಟ ನೋಡುದು, ಇದನ್ನ ಮಾಡೋದು, ಸರ್ ಏನು ಮಾತಾಡ್ಬೇಕು ಅಂತ ತಿಳಿಲಾರ್ದಂಗೆ ಆಗೈತಿ. ನಮಗಂತ ದಿಕ್ಕ ತೋರ್ಸ್ಲಾರ್ದಂಗೆ ಆಗೈತಿ. 2 ದಿವಸ ಆತು ಓಡಾಡಿದ್ದು, ಏನು ಇದನ್ನ ಮಾಡ್ಬೇಕು.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು ಹಿರೇಮಠ್, ಪ್ರವೀಣ್ ಈ ರೀತಿಯಾಗಿ ಎದೆನೋವು ಕಾಣಿಸ್ಕೊಂಡು ಸಾವನ್ನಪ್ಪಿರೋದು ಇಡೀ ಕುಟುಂಬಕ್ಕೆ ಒಂದ್ ರೀತಿಯಾಗಿ ಒಂದು ತುಂಬಲಾರದ ನಷ್ಟ, ಮತ್ತೊಂದು ಮದುವೆ ದಿನಾನೇ ಈ ರೀತಿ ಆಗಿರೋದು ಬಹಳ ಸಂಕಟವನ್ನ ಉಂಟು ಮಾಡಿರುತ್ತೆ. ಹಿಂದಿನ ದಿನ ರಾತ್ರಿ ಏನಾದ್ರೂ ಅವ್ರಿಗೆ ಎದೆನೋವು ಕಾಣಿಸ್ಕೊಂಡಿತ್ತಂತ, ಈ ಮುಂಚೆ ಏನಾದ್ರೂ ಈ ರೀತಿ ಸಮಸ್ಯೆಗಳಿತ್ತಂತ, ಏನ್ ಹೇಳ್ತಾರೆ ಕುಟುಂಬಸ್ಥರು? ಯುವತಿ ಪರಿಸ್ಥಿತಿ ಹೇಗಿದೆ?
ಓಕೆ, ಖಂಡಿತ. ಕಳೆದ ನಿನ್ನೆ ಅಷ್ಟೇ ಮದುವೆಯ ಸಂಭ್ರಮದಲ್ಲಿ ಮನೆಯಲ್ಲಿದ್ದ ವಾತಾವರಣ ಇವತ್ತು ಆ ಮದುಮಗ ಏಕಾಏಕಿ ಅಂದ್ರೆ ತಾಳಿ ಕಟ್ಟಿ 20 ನಿಮಿಷದ ನಂತರ ಏನು ತಾಳಿ ಕಟ್ಟುವ ಸಂದರ್ಭದಲ್ಲಿ ಅಂದ್ರೆ ಸ್ಟೇಜಿಗೆ ಕರ್ಕೊಂಡು ಬಂದ್ರು. bagalkot ಜಿಲ್ಲೆಯ jamkhandi ನಗರದಲ್ಲಿ ಇರ್ತಕ್ಕಂತ ನಂದಿಕೇಶ್ವರ ಕಲ್ಯಾಣ ಮಂಟಪಕ್ಕೆ ಬರ್ತಾರೆ. ಮದುಮಗನನ್ನ ಬಹಳ ಸಂಭ್ರಮದಿಂದ ಬರಮಾಡಿಕೊಳ್ಳುವಂತ ಕೆಲಸ ಅಲ್ಲಿ ಕುಟುಂಬಸ್ಥರು ಮಾಡ್ತಾರೆ. ಆದ್ರೆ ಕುಟುಂಬಸ್ಥರು ಮಾಡಿ ಅಲ್ಲಿ ಇರ್ತಕ್ಕಂತ ಸ್ವಾಮೀಜಿಯವರು ಅಕ್ಷತೆಯನ್ನ ಹಾಕಿ ತದನಂತರ ಅವರ ನಮಸ್ಕರಿಸಿ ಮತ್ತೆ ಮುಂದೆ ಜನರನ್ನ ಸ್ವಾಗತಿಸುವಂತ ಕೆಲಸವನ್ನ ಕುಟುಂಬಸ್ಥರು ಒಂದ್ ಕಡೆ ಮಾಡ್ತಾ ಇದ್ರೆ, ಏಕಾಏಕಿ ಅಂದ್ರೆ ಪ್ರವೀಣ್ಗೆ ಎದೆನೋವು ಕಾಣಿಸತ್ತೆ. ಎದೆನೋವು ಕಾಣಿಸಂತ ಸಂದರ್ಭದಲ್ಲಿ ಏಕಾಏಕಿ ಕುಸಿದು ಬೀಳ್ತಾನೆ. ಆ ಸಂದರ್ಭದಲ್ಲಿ ನೀರನ್ನ ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ಬಳಿಕ ಏನು ಮದುವೆ ಸಂಭ್ರಮದಲ್ಲಿದ್ದಂತ ಏನು ಕುಟುಂಬಸ್ಥರು ಒಂದು ಅಂದ್ರೆ ಹೃದಯ ವಿದ್ರಾಕ ಘಟನೆ ಕೂಡ ಅಂದ್ರು ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಮದುಮಗಳು ಹಸಿಮನೆಗೆ ಏರಿ ಇನ್ನೇನು ತನ್ನ ಸಂಗಾತಿಯೊಂದಿಗೆ ಬಾಳಿನ ಜೀವನವನ್ನ ಸಾಗಿಸ್ಕೊಳ್ಬೇಕಾದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಘಟನೆ ಆಗಿರುವಂತದ್ದು ಬಹಳಷ್ಟು ನೋವಿನ ಸಂಗತಿನ ಅಂತಾನೆ ಹೇಳ್ಬೇಕಾಗತ್ತೆ. ಕುಟುಂಬಸ್ಥರು ಸಾಕಷ್ಟು ರೀತಿ ಈಗಾಗ್ಲೇ ಅವರ ಮನೆಯ ಮುಂದೆ ಆ ವ್ಯಕ್ತಿಯ ಹೆಣವನ್ನ ಇಟ್ಕೊಂಡು ಅಲ್ಲಿ ಕೂರಿಸುವಂತ ಕೆಲಸ ಮಾಡಿ ಈಗ ತಾನೇ ಆ ಸ್ಮಶಾನಕ್ಕೆ ಒಯ್ಯುವಂತ ಕೆಲಸವನ್ನ ಮಾಡಿದ್ರು. ಆದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಧನ್ವಂತರಿ ಖಾಸಗಿ ಆಸ್ಪತ್ರೆಗೆ ಏಕಾಏಕಿ ಒಯ್ತಾರೆ. ಅಂತ ಸಂದರ್ಭದಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿಯ ಆಸ್ಪತ್ರೆಯ ವೈದ್ಯರು ಕೂಡ ಹೇಳ್ತಾರೆ. ಒಟ್ಟಿನಲ್ಲಿ bagalkot ಜಿಲ್ಲೆಯ jamkhandi ನಗರದಲ್ಲಿ ನಡೆದಿರ್ತಕ್ಕಂಥ ಪ್ರವೀಣ್ ಕುಟುಂಬಸ್ಥರು ಇವತ್ತು ಆ ಮದುವೆಯ ಮನೆಯಲ್ಲಿರ್ತಕ್ಕಂಥ ಸೊಸೆಯನ್ನ ಆ ಮನೆಯೊಳಗೆ ತುಂಬಿಸಿಕೊಂಡು ಇರುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ತನ್ನ ಮಗನನ್ನ ಕಳೆದುಕೊಂಡುವಂತಹ ಸ್ಥಿತಿ ಇವತ್ತು ನಿರ್ಮಾಣ ಆಗಿರೋದು ಬಹಳಷ್ಟು ನೋವಿನ ಸಂಗತಿ ಅಂತಾನೆ ಹೇಳ್ಬೇಕಾಗತ್ತೆ ಸೌಖ್ಯ. ಈಗಾಗ್ಲೇ ಸ್ಮಶಾನದ ಜಾಗದಲ್ಲಿ ಹೋಗ್ತಿರ್ತಕ್ಕಂಥ ಕುಟುಂಬಸ್ಥರು ಸಾಕಷ್ಟು ಆಕ್ರಂದನ ವ್ಯಕ್ತಪಡಿಸಿರುವಂತದ್ದು. ಸದ್ಯ ಈಗಾಗಲೇ ಅಲ್ಲಿಯ jamkhandi ನಗರದ ಸಾಕಷ್ಟು ಜನರು ಕೂಡ ಅಲ್ಲಿ ಮಾತನಾಡ್ತಿರುವಂತದ್ದು ಏನಂತಂದ್ರೆ, ಈ ರೀತಿ ಘಟನೆ ಆಗ್ಬಾರ್ದಾಗಿತ್ತು, ಇಂಥ ಘಟನೆ ಆಗಿರ್ತಕ್ಕಂಥ ಘಟನೆ ಬಹಳಷ್ಟು ನೋವಿನ ಸಂಗತಿ ಅಂತಕ್ಕಂಥ ಮಾಹಿತಿಯನ್ನ ಕೂಡ ಹೇಳಲಿಕ್ಕೆ ಕೂಡ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ ಸೌಖ್ಯ.
Okay, thank you Guru Hiremath ಡೀಟೇಲ್ಸ್ಗೆ.